Hello friends, ನನ್ನ ಹೊಸ ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಶುಕ್ರವಾರ ಆಯ್ತಾ, ಲೇಟ್ ಆಯ್ತು ಆಯ್ತಾ, ಮಸೀದಿಗೆ ಲೇಟ್ ಆಯಿತು. ಬಿರಿಯಾನಿ ಮಾಡಿ ಹೋಗುವಾಗ ಭಯಂಕರ ಲೇಟ್ ಆಯ್ತು ಆಯ್ತಾ. ಇವತ್ತು ನಾನು ಸ್ನಾನ ಸಹ ಬೆಳಗ್ಗೆ ಮಾಡಿದ್ದೇನೆ. ಸೊ ಬಿರಿಯಾನಿ ಎಲ್ಲ ಮಾಡಿ ಹೋಗುವಾಗ ಉಂಟಲ್ಲ, ಬಸ್ ಸ್ವಲ್ಪ ಲೇಟ್ ಆಯಿತು. ಅಲ್ಲಿ ಮಸೀದಿಯಲ್ಲಿ ಕುತುಬ ಆಗ್ತಾ ಉಂಟು ಆಯ್ತಾ. ಇಲ್ಲಿ ನಮ್ಮ ಗಾಡಿ ಕ್ಲೋಸ್ ಆಗಿ ಉಂಟು ನೋಡಿ. ಜನಗಳೆಲ್ಲ ಖಾಲಿ ಖಾಲಿ ಆಗಿದೆ, ಎಲ್ಲ ಮಸೀದಿಗೆ ಹೋಗಿದ್ದಾರೆ. ಮಸೀದಿಯಲ್ಲಿ ಹತ್ತಿರ ಇರೋದು ಆಯಿತಾ. ನಾನು ಬೇಗ ಬೇಗ ಓಡ್ತಾ ಇದ್ದೇನೆ, ಅದರೊಟ್ಟಿಗೆ ವಿಡಿಯೋ ಮಾಡುವ ಅಂತ. ಸ್ಟಾರ್ಟಿಂಗ್ ಎಡಿಟಿಂಗ್ ಮಾಡಬೇಕಲ್ಲ. ಬಿರಿಯಾನಿ ಎಲ್ಲ ಮಾಡಿ ಆಯಿತು, ಸೂಪರಾಗಿ ಅಡ್ಡಿಪೊಲಿಗೆ special biryani. ಯಾರು ನೀವು ಯಾರು ನೋಡದಂತಹ, ನೀವು ಯಾರು ಕಾಣದಂತಹ, ಇಷ್ಟು ದಿವಸ ಯಾರು ಟ್ರೈ ಮಾಡದಂತಹ ಒಂದು ಸೂಪರಾಗಿ ಬಿರಿಯಾನಿ ಮಾಡಿದ್ದೇನೆ. ಅದು ಊಟ ಎಂಬತ್ತು ಪರ್ಸೆಂಟೇಜ್ ಬೇಯಿಸಲಿಕ್ಕೆ ತೊಂಬತ್ತು ಪರ್ಸೆಂಟ್ ಆಗಿದೆ ಡೌಟು. ಮೋಸ್ಟ್ಲಿ ಪಾಸ್ ಆಗ್ಬೋದು, ಮೋಸ್ಟ್ಲಿ ಫೈಲ್ ಆಗ್ಬೋದು. ಅದು ತಿನ್ನಲಿಕ್ಕೆ ಮಾತ್ರ ಉಂಟಲ್ಲ, ಒಳ್ಳೆ ಸೂಪರ್ ಟೇಸ್ಟ್ ಆಗಿರ್ಬೋದು. ಮತ್ತು ಗೊತ್ತುಂಟಲ್ಲ, ಇವಾಗ ಡೈಲಿ ನಾನು ವೀಡಿಯೋ ಮಾಡ್ತಾಯಿದ್ದೇನೆ, ಎಲ್ಲರೂ ಸಪೋರ್ಟ್ ಮಾಡಿ ಆಯಿತಾ, ನೋಡಿ. ಅದೇ ಥರ ಎಲ್ಲರಿಗೆ ಶೇರ್ ಮಾಡಿ. ಮತ್ತು ಹೋಗ ಮಸೀದಿ ಹೋಗಿ ಬಂದು ನಮಾಜ್ ಮಾಡಿ ಬಂದು ಬಿರಿಯಾನಿ ದಮ್ಮು ತೆಗಿಬೇಕು. ಇವಾಗ ಅದು ಬಿರಿಯಾನಿ ದಮ್ಮಲ್ಲಿ ಇಟ್ಟಿದ್ದಾನೆ ಆಯಿತಾ. ಓಕೆ, ಹಾಗಾದರೆ ನಾನು ಮಸೀದಿಗೆ ಬೇಗ ಬೇಗ ಹೋಗ್ತೇನೆ. ಅಲ್ಲಿ ಒಬ್ಬ ನಡ್ಕೊಂಡು ಬರ್ತಾ ಇದ್ದಾನೆ ಆಯಿತಾ, ನನ್ನ ಫ್ರೆಂಡ್. ಓಕೆ, ಹಾಗಾದರೆ ಒಂದು ಕುತುಬ ಆಗ್ತಾ ಬಂತು, ಇನ್ನೊಂದು ಎರಡನೇ ಕುತುಬ ಹೋಗಿ ಅಲ್ಲಿ ತಲುಪಬೇಕು. ಮಸೀದಿ ಹತ್ತಿರ ನಾನು ತಲುಪಿದೆ ಆಯಿತಾ. ಓಕೆ, ಹಾಗಾದರೆ ಹಾಂ ಯವ್ವ ಬಚ್ಚಿದ್ದು ಸ್ಪೀಡಲ್ಲಿ ಬರೋದಲ್ಲ. ಓಕೆ ನೋಡಿದೆ, ಮಿಸ ಬಿರಿಯಾನಿಗೆ ಮಸಾಲೆ ಎಲ್ಲ ರೆಡಿಯಾಗಿದೆ. ಓ ಹಸಿ ಹಸಿ. ಇವತ್ತು ಶುಕ್ರವಾರ ಅಲ್ಲ, ಎಲ್ಲರೂ ಎದ್ದು ಒಬ್ಬೊಬ್ಬರು ಸ್ನಾನ ಮಾಡ್ತಾ ಇದ್ದಾರೆ. ನಾನು ಒಬ್ಬನೇ ಇಲ್ಲಿ ಬಿರಿಯಾನಿ ಮಾಡ್ತಾ ಇದ್ದೇನೆ. ಹನ್ನೆರಡು ಹನ್ನೆರಡು ಹದಿಮೂರು ಜನ ಇದ್ದಾನೆ, ನಾನು ಒಬ್ಬನೇ ಮಾಡ್ತಾ ಇರೋದು ಆಯ್ತಾ. ಬಾಕಿ ಯಾಕೆ ಏಳು ಒಬ್ಬರಲ್ಲ ಇಬ್ಬರಾಯ್ತಾ, ಸಾರಿ ಆಯ್ತಾ.
ಒಬ್ಬನ ಬಿರಿ ಎಣ್ಣೆ ಇದೆ ಹಾಕಿರಿ.
ಅವನು ಊಟಕ್ಕುಂಟು ಲೆಕ್ಕಕ್ಕಿಲ್ಲ, ಆ ಥರ ಸುಮ್ಮನೆ ಒಂದು ಒಟ್ರಾಸಿ ಮಾಡ್ತಾ ಇದ್ದಾನೆ. ಇಲ್ಲಿ ಅಕ್ಕಿ ತೊರಿತಾ ಇದ್ದಾನೆ ನಮ್ಮ ಬೆಲ್ಲರ ಹುಡುಗ.
ಅದು ಊಟಕ್ಕಿದೆ ಲೆಕ್ಕಕ್ಕಿಲ್ಲ ಅಂತ ಹೇಳುವಾಗ ಹೇಗೆ ಅಂತ ಹೇಳಿದ್ರೆ
ಇಲ್ಲಿ ನೋಡಿ, ಓ ಬಿರಿಯಾನಿಗೆ ಮಸಾಲೆ ಎಲ್ಲ ಸೂಪರ್ ಆಗಿದೆ. ಎಂತದ ಹಾ ಎಂತ ಮಾತಾಡು ಮಾತಾಡು. ಹಾ ಎಂತ?
ಟೇಸ್ಟಿಗೆ ಟೇಸ್ಟಿಂಗ್ ಪೌಡರ್ ಎಲ್ಲ ನಾನೇ ಹಾಕೋದು. ಅಜಿನಮೋಟೋ ಅಲ್ಲ, ಗಿರ್ಮಿಸ್ಟಿ ಪೌಡ್ರ್.
ಹಾ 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 ಹೌದಾ? ಅದು ಅವನು ಊರಿಂದ ಬರೋ ತಗೊಂಡು ಬಂದಿದ್ದಾನೆ ಗಿರ್ಮಿಸ್ಟ್ ಪೌಡ್ರು. ಇಲ್ಲಿ ಗಂಧಕ ಜಾಲ ಜೀಲ ರೈಸನ್ನು ಮೂರು ಸಲ ತೊಳೆದು ರೆಡಿಯಾಗಿದೆ. ಮೆಲ್ಲ ತೊಲಿ ಮಾರ ಸ್ಮೂತಲ್ಲಿ, ಅದು ಇಲ್ಲದೇ ಸಲ ಸಪುರ ಸಪುರಾಗಿ. ಓ ಇಲ್ಲಿ ಇದಕ್ಕೊಂದು ಹಸಿ ಹಸಿ ಚಿಕನ್ ಮಾಡ್ಕೊ ಆಯ್ತಾ. ನೋಡಿದೆ, ಬಿರಿಯಾನಿಗೆ ಹಸಿ ಮಾಂಸ ಮಿಕ್ಸ್ ಮಾಡ್ತಾ ಇದ್ದಾನೆ. ಇದು ಮಸಾಲೆ ಅಂದರೆ ಇದು ಮೊಸರು ಮತ್ತು ಬಿರಿಯಾನಿ ಮಸಾಲ, ಹಳದಿ, Kashmiri chilli powder, garlic ginger paste, ಅದೇ ಥರ ಕ್ಯಾಪ್ಸಿಕಮ್ ಪೇಸ್ಟ್, ಮತ್ತು ಚಿಲ್ಲಿ ಪೇಸ್ಟ್, ಮತ್ತು ಗರಂ ಮಸಾಲ, ಮತ್ತು ನನ್ನ ಸೀಕ್ರೆಟ್ ಮಸಾಲ. ಚೆನ್ನಾಗಿ ಮಿಕ್ಸ್ ಮಾಡು ಮಾರ. ಇವನೆಂತ ಅದು ಹೇಳಿ ಕೊಡೋಕ್ಕಾಗೋದಿಲ್ಲ, ನಿಂಗೆ ಗೊತ್ತಿದ್ರೆ ನೀವು ಹೇಳ್ಬೇಡ ಆಯಿತಾ.
ಸೀಕ್ರೆಟ್ ಮಸಾಲೆ ಯಾವುದಪ್ಪ? ನಾ ಹೇಳ, ನಂಗೆ ಗೊತ್ತು. ಅಲೆ ಆತತೆ ಸಾಮಖಿ ಜ್ವರ ಆತಲೆಂಡ ಸಹ ಅದೆಲ್ಲ ಮಿಕ್ಸ್ ಆಗಿ ಹಾ
ಏ ಅದೆಲ್ಲ ಮಿಕ್ಸ್ ಮಾಡಿ ನಾವೊಂದು ಸೀಕ್ರೆಟ್ ಮಸಾಲ ಆಗಿ ಮಾಡಿದ್ದು. ಇವಾಗ ಡೈರೆಕ್ಟ್ ಊಟವನ್ನು ದಮ್ಮು ಮಾಡಿ ಉಂಟಲ್ಲ, ಇದು ಹಸಿ ಮಾಂಸದ ಮೇಲೆ ಹಾಕೋದು ಆಯಿತಾ. ಒಳ್ಳೆ ಚಿಕನ್ ಮಸಾಲ ನೋಡಿ ಯಾವ ಥರ ಇದೆ ಅಂತ, ಓ ಜಲ್ಸ ಥರ ಆಗಿದೆ. ಚೆನ್ನಾಗಿ ಮಿಕ್ಸ್ ಮಾಡು, ಚೆನ್ನಾಗಿ ಮಿಕ್ಸ್ ಮಾಡು. ಹಿಡಿಬೇಕು ಚಿಕನ್ಗೆ ಹಿಡಿಬೇಕು. ಒಂದು ಹತ್ತು ಹದಿನೈದು ನಿಮಿಷ ಮ್ಯಾರಿನೇಟ್ ಆದರೆ ಸಾಕಾಯ್ತಾ.
ಜಕಲಿಕ್ಕಿಲ್ಲ ಆಜ.
ದಮ್ಮಲ್ಲಿ ಆಗ್ತಾ ಉಂಟಾಯ್ತಾ, ಒಂದು ಅರವತ್ತು ಪರ್ಸೆಂಟೇಜ್ ಆಗಿದೆ.
ಇನ್ನೊಂದು ಇಪ್ಪತ್ತು ಪರ್ಸೆಂಟೇಜ್ ಆಯಿತು. ಇಲ್ಲಿ ಆನಿಯನ್ ಸಹ ರೆಡಿ ಆಗ್ತಾ ಉಂಟು ನೋಡಿ. ಓಹೋ, ಇದೊಂದು ಗೋಲ್ಡನ್ ಬ್ರೌನ್ ಆಗಬೇಕು. ದಮ್ಮಿಗೆ ಹಾಕಿದ್ದಾನೆ ಹಸಿ ಮಾಂಸ. ಒಂದು ಎಂಬತ್ತು ಪರ್ಸೆಂಟ್ ಆಗಿರುವ ಊಟವನ್ನು ಈಗ ಇದಕ್ಕೆ ಹಾಕ್ತಾ ಇದ್ದಾನೆ ಆಯಿತಾ. ಓ ಲವ್ಲಿ ಲವ್ಲಿ ಲವ್ಲಿ. ಉಫ್, ಎಂಬತ್ತು ಪರ್ಸೆಂಟ್ ಬಂದಿದೆ. ಇವಾಗ ಇದಕ್ಕೆ ದಮ್ಮು, ದಮ್ಮಿನ ಪೊಸಿಷನ್ ಸೆಟ್ ಮಾಡುವ ಊಟವನ್ನು. ಬಿರಿಯಾನಿ ದಮ್ಮಲ್ಲಿ ಹಾಕಿ ಆಯಿತು. ಒಂದು ಮೂರು ನಿಮಿಷ ಇದು ದಮ್ ಹಾಕಿದ ಮೇಲೆ ಉಂಟಲ್ಲ, ಇದರ ಮೇಲೆಗಡೆ ಫುಲ್ಲು ಹೊಗೆ ಬರಬೇಕು. ಆವಾಗ ಫುಲ್ಲು ಸಿಮ್ಮಾಗಿ ಇಡ್ತಾನೆ ಆಯಿತಾ. ಒಂದು ಅರ್ಧ ಗಂಟೆ ಮೂವತ್ತು ನಿಮಿಷ ನಾವು ಮಸೀದಿಗೆ ಹೋಗಿ ಬರುವಾಗ ಬಿರಿಯಾನಿ ರೆಡಿಯಾಗಿರುತ್ತೆ. ರಿಯಾಜ್ ಬೈ ಮುಚ್ಚಲಾಕಿ. ಓ, ನಮ್ಮ ರಿಯಾಸನ್ ಅವರು ಇಲ್ಲಿದ್ದಾರೆ. ಓ, ರಿಯಾಸನ್ ಇರೋದು ಚಿಕನ್ ಬೇಯುವುದಿಲ್ಲ ಅಂತ, ನಾನು ಹೇಳುದು ಚಿಕನ್ ಬೇಯುತ್ತದೆ ಅಂತ, ನೀವು ಹೇಳುದು ಚಿಕನ್ ಬೇಯುವುದಿಲ್ಲ ಅಂತ. ಹಾಂ, ಇವಾಗ ಹೇಳಿದ್ದಾರೆ ಬೇಯುತ್ತದೆ ಅಂತ. ನೋಡುವ ನೋಡುವಂತೆ. ಓಕೆ, ಬಿರಿಯಾನಿ ದಮ್ಮು ತೆಗಿಲಿಕ್ಕೆ ಪುರ್ಸೊತ್ತಿಲ್ಲ, ಎಲ್ಲರೂ ತೆಗ್ದಾಗಿದೆ. ಓ, ಫಸ್ಟ್ ನಾವು ಒಂದು ಸ್ವಲ್ಪ ಅಡಿ ಮೇಲೆ ಮಾಡಿ ನೋಡುವ. ಓ, ಒಳಗಡೆ ಏನಿದೆ? ಹಾ, ಕರೆಕ್ಟ್ ಉಂಟು ಆಯ್ತಾ. ಓ ಹಾ ಹಾ
ಹಾ, ಅಜಬಲ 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 ಅಜ್ಜ ಸಾಗಲ್ ಮೇ
ಸಾರಿ ಆಯ್ತಾ, ಒಳ್ಳೆ ಬಿಸಿ ಇತ್ತು, ಬಿಸಿ ಇತ್ತು.
ಸಾಗಲ್ ಮಿತ್ತ ಗರ್ರ ಆಯ್ತು. ಈಗ ಜುಲ್ಕು ಮಾಡ್ಲಿಕ್ಕೆ ಸ್ವಲ್ಪ ಬಾಕಿ ಇದೆ.
ಅದು ಭಯಂಕರ ಬಿಸಿ ಇತ್ತು ಆಯ್ತಾ, ಹಾಗೆ ಸ್ವಲ್ಪ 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 ಓ ಬಿಸಿ ಉಂಟು.
ಹ್ಮ್ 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 ಇವ ಇವನು ಹುಚ್ಚ ವೆಂಕಟೇಶ್ ತರ ಆಗಿದ್ದಾನೆ.
ದಮ್ಮೆಲ್ಲ ತೆಗ್ದದಷ್ಟೇ ಅಲ್ಲ.
ಐ ಸಾಬಾಸ್.
ಓ ಓ ಓ ಓ ನೋಡಿ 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 ನೋಡಿ.
ಯಾಹಾ, ಬಾ ಬಾರಿ ಚಂದದ ಬಿರಿಯಾನಿ ಇವ ಮಾಡಿದ್ದಿದು.
ಓ ಓ ಓ ಪೀಸ್ ಬೇರೆ ಪೀಸ್ ಬೇರೆ ಇಡಿ ಫಸ್ಟ್, ಪೀಸ್ ಬೇರೆ ಮಾಡಿ,
ಒಂದೇ ಒಂದೇ ಮಿನಿಟ್ ಒಂದು ಮಿನಿಟ್.
ಪೀಸ್ ಬೇರೆ ಮಾಡಿ. ಇಲ್ಲಿ ಸ್ವಲ್ಪ ನಾನು ಇದು ಮಿಕ್ಸ್ ಮಾಡ್ತೇನೆ ಆಯ್ತಾ. ಊ ಊ ಊ ಓ ಓ
ಓಹೋ, ಮನುಷ್ಯ ತಿನ್ನಲೆ. ಓಹೋ, ಇದು ಮನ ಮಾತ್ರ ಇರೋದು, ಕೊಣ ಇಲ್ಲ. ಇದು ಮನ ಮನ ಇರ್ಲಿಕ್ಕೆ ಮಾತ್ರ ಸಾಧ್ಯ.
ತಿಂದು ನೋಡ ಫಸ್ಟ್ ನಾನು. ಹ್ಮ್,
ಸೂಪರ.
ಸೂಪರ್ ಲವ್ಲಿ.
ಇದು ನಾನು ಮೊಬೈಲ್ ಹಿಡಿದ್ರೆ ನನಗೆ ಇಲ್ಲಿ ಎಂಥದ್ದು ಸಿಗುದಿಲ್ಲ.
ನೋಡಿ, ಬಿರಿಯಾನಿ ಎಲ್ಲ ತಿಂದಾಯಿತು. ಇವಾಗ ನಾನು ಸ್ವಲ್ಪ ಹೊರಗಡೆ ಬಂದೆ, ಸ್ವಲ್ಪ ಅಂಗಡಿಗೆ ಹೋಗ್ಲಿಕ್ಕಿತ್ತು, ಸ್ವಲ್ಪ ಐಟಮ್ ತರಲಿಕ್ಕೆ, ಅದಕ್ಕೆ ಹೊರಗಡೆ ಬಂದಿದ್ದೇನೆ. ಇವತ್ತು ನನಗೆ ರೆಸ್ಟ್, ಮಧ್ಯಾಹ್ನದಿಂದ ಸಂಜೆ ತನಕ ರೆಸ್ಟ್, ಒಂದು ಎರಡು ಮೂರು ನಾಲ್ಕು ಗಂಟೆ ರೆಸ್ಟ್ ಸಿಗ್ತದೆ. ಶುಕ್ರವಾರ ಚೆನ್ನಾಗಿ ಮಲಗಬೇಕು. ಮಲಗಿ ಒಂದು ಐದು ಗಂಟೆ ಆಗುವ ಎದ್ದೆ, ಮತ್ತೆ ಶಾಪಿಗೆ ಹೋಗಬೇಕು. ಇವತ್ತು ನನ್ನ ಲಾಸ್ಟ್ ಫುಡ್ಡು, ಇವತ್ತು ನೈಟ್ ಲಾಸ್ಟ್ ಫುಡ್ಡು. ಇನ್ನು ನಾಳೆಯಿಂದ ಬೇರೆ ಒಬ್ಬರಿಗೆ ಹ್ಯಾಂಡ್ ಓವರ್ ಮಾಡೋದು ಕಿಚನ್. ಒಂದು ವಾರ ನನಗೆ, ಒಂದು ವಾರ ಮತ್ತೊಬ್ಬರಿಗೆ. ನಾವು ರೂಮಲ್ಲಿ ಒಂದು ಹತ್ತು ಹದಿನ ಒಂದು ಹತ್ತು ಹನ್ನೆರಡು ಜನ ಇದ್ದಾರೆ. ಒಬ್ಬೊಬ್ಬರ ಟೀಮಲ್ಲಿ ಐದೈದು ಜನ. ನನಗೆ ಕಿಚನ್ ಐಟಮ್ಸ್, ಬಾಕಿನವರಿಗೆ ಪಾತ್ರೆ ತೊಳಿಲಿಕ್ಕೆ ಮತ್ತು ಕಿಚನ್ ಕ್ಲೀನ್ ಮಾಡಲಿಕ್ಕೆ. ನಾನು ಪದಾರ್ಥ ಮಾಡ್ತೀನಿ ಮಧ್ಯಾಹ್ನ ಮತ್ತು ಸಹ ರಾತ್ರಿ ಪದಾರ್ಥ ನಾನು ಮಾಡೋದು. ಅದೇ ಥರ ಅದರ ಒಂದು ಕಡಂಬು, ಅದರ ಪತ್ತಿರ, ದೋಸೆ ಏನಾದರೂ ಒಂದು ಸ್ಪೆಷಲ್ ರಾತ್ರಿ ಇರುತ್ತೆ, ಎಲ್ಲ ಕರಿ ಮಾಡ್ತೀನಿ. ಮತ್ತು ಏನಾದರೂ ಸ್ವಲ್ಪ ಸ್ವಲ್ಪ ಕೆಲಸ ಎಲ್ಲ ಇರ್ತದೆ, ಅದೆಲ್ಲ ಮಾಡ್ತೇನೆ. ಇವತ್ತು ಲಾಸ್ಟ್, ನಾಳೆಯಿಂದ ಬೇರೆ ಒಬ್ಬರಿಗೆ. ಏನಾದರೂ ಚೇಂಜಸ್ ಇದ್ದರೆ ನೀವೆಲ್ಲ ಹೇಳಿ ಆಯಿತಾ, ವೀಡಿಯೋದಲ್ಲಿ, ವ್ಲಾಗಲ್ಲಿ ಇಷ್ಟ ಆಗ್ತದಾ ಇಲ್ಲ ಅಂತ ಕಮೆಂಟ್ ಮಾಡಿ. ಮಲಗಿ ಎಲ್ಲ ಆಯಿತು, ಮಲಗಿ ಎಲ್ಲ ಎದ್ದೇಳಿ ಆಯಿತು. ಇವಾಗ ಸೀದಾ ಡೈರೆಕ್ಟ್ ಡ್ಯೂಟಿಗೆ ಹೋಗೋದು ಆಯಿತಾ. ಡ್ಯೂಟಿ ಡ್ಯೂಟಿಗೆ ನಿನ್ನೆ ನಾನು ಕಲ್ತಪ್ಪ ಮಾಡಿ ಮಾಡ್ತೇನೆ ಅಂತ ಹೇಳಿದ್ದೇನೆ. ಇವತ್ತು ನೋಡುವ. ಇವತ್ತು ಹಕ್ಕಿಯೆಲ್ಲ ಹಾಕಿ ಬಂದಿದ್ದೇನೆ ಇವಾಗಲೇ. ಕಲ್ತಪ್ಪ ಮಾಡಲಿಕ್ಕೆ ಆಗ್ತದೆ ಅನ್ನೋ ಗೊತ್ತಿಲ್ಲ. ಇವತ್ತು ಪಲ್ಲಿ ಕರಿ, ಸುಕ್ಕ, ಕೋಳಿ ಎಲ್ಲ ರೆಡಿಯಾಗಿದೆ. ಕೋಳಿ ಎಲ್ಲ ಮುರಿದು ಕ್ಲೀನ್ ಮಾಡ್ತಿದ್ದಾರೆ ರಫೀಕ್ ಭಾಯ್ ಅವರು. ಇವತ್ತು ಕಲ್ತಪ್ಪ ಮಾಡಬೇಕಂತ ಹೇಳಿದ್ದಾರೆ. ಅವರಿಗೆ ಭಯಂಕರ ಆಸೆ ಅಂತ ಒಂದು ಕಲ್ತಪ್ಪ ಮತ್ತು ಸುಕ್ಕ ತಿನ್ನಬೇಕು. ನಿನ್ನೆ ಮಾಡಲಿಲ್ಲಲ್ಲ, ಇವತ್ತು ಮಾಡಬೇಕು. ಸ್ನಾನ ಎಲ್ಲ ಮಾಡಿ ಆಯಿತು. ಈಗ ಸೀದಾ ಡ್ಯೂಟಿಗೆ ಹೋಗುತ್ತೆ ಅಂತ. ಒಂದು ಮೂರು ಗಂಟೆ ನಿದ್ದೆ ಮಾಡಿದ್ದೆ ಚೆನ್ನಾಗಿ, ಭಾರಿ ಖುಷಿ ಆಯಿತು. ಈ ಡ್ರೆಸ್ ನೋಡಿ ಎಷ್ಟು ಲೂಸ್ ಆಗ್ತದೆ ಅಂತ ಜಿಮ್ಮಿಗೆ ಹೋಗಿ ಬಂದು. ಇದು ಊರಲ್ಲಿ ಹಾಕುವಾಗ ಉಂಟಲ್ಲ, ಫುಲ್ಲು ಟೈಟಾಗಿ, ಇಲ್ಲೆಲ್ಲ ಟೈಟಾಗಿ, ಹೊಟ್ಟೆ ಹತ್ರ ಎಲ್ಲ ಭಯಂಕರ ಟೈಟಾಗಿತ್ತು. ಆದರೂ ಸಹ ಇದೆ ತುಂಬ. ಇದೆಲ್ಲ ಕಡಿಮೆ ಮಾಡಬೇಕು, ಅದಕ್ಕೋಸ್ಕರ ಅಲ್ಲ ಜಿಮ್ಮಿಗೆ ಹೋಗೋದು. ಮೂರು ತಿಂಗಳ ಟೈಮ್ ಉಂಟಲ್ಲ, ಮೂರು ತಿಂಗಳಲ್ಲಿ ಕಡಿಮೆ ಆಗ್ಬೋದು. ಮತ್ತು ಮತ್ತೆಂತ ಹೇಳೋದು, ಇವತ್ತಿನ ಬಿರಿಯಾನಿ ಎಲ್ಲ ನೀವು ನೋಡಿರ್ಬೋದು, ಮನೆಯಲ್ಲಿ ಸಹ ನೀವು ಅದೇ ಥರ ಮಾಡಿ. ಮತ್ತು ಇಂಗ್ರೀಡಿಯೆಂಟ್ಸ್ ನಾನು ಹೇಳಿಲ್ಲ, ನಾನು ಹೇಳಿದ್ದೇನೆ, ಅದೇ ಥರ ನೀವು ಮಾಡಿ ಆಯಿತಾ. ಮಾಡಿ ಸೂಪರ್ ಟೇಸ್ಟ್ ಆಗ್ತದೆ, ಸೂಪರ್ ಅಡ್ಡಿಪೊಲಿ ಆಗಿರುತ್ತದೆ. ನೋಡಿದೆ ರಾತ್ರಿ ಹನ್ನೊಂದು ಗಂಟೆ ಆಗ್ತಾ ಬಂತು, ಫುಡ್ಡು ಮಾಡಲಿಲ್ಲ. ಇವತ್ತು ಸ್ವಲ್ಪ ರಶ್ ಇತ್ತು. ಒಂದು ದೋಸೆ, ನೀರು ದೋಸೆ, ಇಲ್ಲಿ ನೀರು ದೋಸೆ ಈ ಥರ ಇದೆ ಆಯಿತಾ. ಒಂದು, ಎರಡು, ಮೂರು, ನಾಲ್ಕು ನೀರು ದೋಸೆ ಇದೆ. ಒಳ್ಳೆ ಚಿಲ್ಲಿ ಇದೆ ನೋಡಿ ಅಂತ. ಊ ಇದು ಹೋಟೆಲಿಂದ ಇವರು ತಂದ ಆಯಿತಾ, ಸಿದ್ದಿಕ್ನವರು ತಂದದ್ದು, ಇವರು ತಂದದ್ದು. ಹ್ಞೂ ಒಂದು ನಾಷ್ಟ ಮಾಡುವ. ಓ ನೋಡಿದ ಕಿಚನಲ್ಲಿ ಹೊಸ ಹೊಸ ಒಬ್ಬರು ಜನ ಬಂದಿದ್ದಾರೆ. ರಿಯಾಜ್ ಭಾಯ್ ಅವರು ಇದನ್ನು ಹಕ್ಕಿಯನ್ನು ಸುಲಿತಾ ಇದ್ದಾರೆ ನೋಡಿ. ಇವರಂತ ಇದು ಕೊತ್ತಂಬರಿಯಾ?
ಅಲ್ಲ, ನಥಿಂಗ್ ಟು ಪರಿ.
ಹಾಂ ಹಾಂ ಅದು ಮಾಡ್ತಾ ಇದ್ದಾರೆ. ಇದು ಇವನು ಬಾಸಿಲ್ಲದವನು, ಬೆಳ್ಳಾರಿ ಅವನು. ಇವನು ಒಟ್ರಾಸಿ ಮಾತಾಡ್ತಾನೆ, ನೋಟೆಡ್ ಮಾಡಿ, ಬೆರು ಬಾಸಿಲ್ಲದವನು. ಇಲ್ಲಿ ಪಿಟ್ಟು ಪಿಟ್ಟು ರೆಡಿ ಆಗಿದೆ ಕಲ್ತಪ್ಪಗೆ. ಇದು ನೋಡ, ಪಲ್ಲಿ ಸುಕ್ಕ ಕರಿ ರೆಡಿ ಆಗಿದೆ.
ಅಲ್ಲಿ ಸುಕ್ಕ ಕರಿದ.
ಪಲ್ಲಿ ಸುಕ್ಕ ಕರಿ ನನ್ನ ಇದು ಇವರಿಗೆ ಕೊಟ್ಟಿದೆ ಆಯ್ತಾ, ರಫೀಕ್ ಭಾಯ್ ಅವರು ಮಾಡ್ತಾ ಇದ್ದಾರೆ. ಇಲ್ಲಿ ಬಿರಿಯಾನಿ, ಮಧ್ಯಾಹ್ನದ ಬಿರಿಯಾನಿ ಸಹ ಉಂಟು. ಕಲ್ತಪ್ಪ ನೋಡಿ, ಕಲ್ತಪ್ಪ ಯಾವ ಥರ ಆಗಿದೆ ಅಂತ. ಕಲ್ತಪ್ಪ ನೋಡಿ, ನೋಡಿ ಕಲ್ತಪ್ಪ ಕಲ್ತಪ್ಪ ರೆಡಿ ಆಗಿದೆ ಆಯ್ತಾ. ಕಲ್ತಪ್ಪ ಎಲ್ಲ ರೆಡಿಯಾಗಿ ಸೆಟ್ ಆಗಿದೆ. ಇವತ್ತು ನಾನು ಕಿಚನಿಗೆಲ್ಲ, ಇವತ್ತು ನನ್ನ ಲಾಸ್ಟ್, ಇವತ್ತು ಫುಲ್ ಕ್ಲೀನ್ ಮಾಡಿ ಕೊಡ್ಬೇಕಾಯ್ತಾ. ಬಿಸಿ ಬಿಸಿ ಇರಲಿ.
ಇಬ್ರಾಹಿಂ ಎಂತ ಇದು ಕಲ್ತಪ್ಪ?
ಹಾಂ, ಏನು ಮಚ್ಚ ಹೇಳು.
ಹ್ಞೂ ಹ್ಞೂ ಕಲ್ತಪ್ಪ ಪತ್ರಿ ಪಲ್ಲಿಗರಿ ಅಲ್ಲ,
ಕಲ್ತಪ್ಪ ಪಳ್ಳಿಕ್ಕರಿ ಚಿಕನ್ ಸೂಪರ್.
ಇಂಜಿ ಬೆಳ್ಳುಳ್ಳಿ ಪೇಸ್ಟಲ್ಲಿ ಇವರು ಮಾಡಿದೆ ಆಯಿತಾ?
ಹಾಂ, ದಮಾಮಲ್ಲಿ ಹೋದರೆ ಇದಕ್ಕೆ ಎಷ್ಟು ಕೊಡಬೇಕು?
ಹ್ಞೂ ಎಷ್ಟು ರೂಪಾಯಿ?
ಮೂವತ್ತೈದು ರೂಪಾಯಿ ಕೊಡಬೇಕು.
ನಮಗೆ ಒಂದು ಐವತ್ತು ರೂಪಾಯಿ ಕೊಟ್ಟರೆ ಸಾಕು.
ಹಾಂ, ಅಷ್ಟೇ.
ನೋಡಿ ಇದರಲ್ಲಿ ಹಾವಿ ಹೋಗುದು ನೋಡಿ ಯಾವ ಥರ ಹೋಗ್ತಾ ಇದೆ ಅಂತ. ನಮ್ಮ ಕಾಕ ಬಂದಿದ್ದಾರೆ.
ದಸುಮ್ ಗುಸುಮ್.
ಕಾಕ, ಯಾವ ಥರ ಇತ್ತು ಕಲ್ತಪ್ಪ ಮತ್ತು ಚಿಕನ್ ಸುಕ್ಕ?
ಪಳ್ಳಿಕರಿ ಮಾಶಾಲ್ಲ ಅಡಿಪುಡಿ, ಕಲ್ತಪ್ಪ ಅಡಿಪುಡಿ ಮಾಶಾಲ್ಲ.
ಹಾಂ ಹ್ಞೂ ಸೂಪರ್ ಆಗಿದೆ ಅಲ್ಲ? ಊರ ಊರಿಗೆ ಒಂದು ಹೋಗಿ ಬಂದ ಥರ ಆಗಿತ್ತಾ ಅಂತ ನೋಡುವ. ಕಲ್ತಪ್ಪ ಟೇಸ್ಟ್ ಯಾವ ಥರ ಇದೆ ಅಂತ ನೋಡಬೇಕಲ್ಲ. ಇವತ್ತು ರಾತ್ರಿ ಇವಾಗ ಒಂದು ಒಂದೂವರೆ ಗಂಟೆ ಆಯಿತು, ಒಂದೂವರೆ ಗಂಟೆ. ನಿಮಗೆಲ್ಲ ಒಳ್ಳೆ ಚೆನ್ನಾಗಿ ನಿದ್ದೆ ಬಂದಿರುವುದಲ್ಲ. ನಾವಿನ್ನು ಮಲಗುವ ಒಂದು ಎರಡೂವರೆ ಮೂರು ಗಂಟೆ ಆಗ್ತದೆ ಆಯಿತಾ. ಊಹ್ ನೋಡಿ ಈ ಥರ ಕಲ್ತಪ್ಪವನ್ನು ಈ ಥರ ಮಿಕ್ಸ್ ಮಾಡಬೇಕು. ಆ್ಯಕ್ಚುಲಿ ನಾನು ರಾತ್ರಿ ತಿನ್ನುವುದಿಲ್ಲ ಆಯಿತಾ, ಜಿಮ್ಮಿಗೆ ಹೋಗ್ತಾ ಇದ್ದೇನಲ್ಲ, ರಾತ್ರಿ ತಿಂದು ಮಲಗುವುದು ನನಗೆ ಇಷ್ಟ ಅಲ್ಲ, ಅದಕ್ಕೋಸ್ಕರ ರಾತ್ರಿ ತಿನ್ನುವುದಿಲ್ಲ. ಒಂದು ಒಳ್ಳೆ ಸ್ಪೆಷಲ್ ಫುಡ್ ಏನಾದಿದ್ದರೆ ಮಾತ್ರ ನಾನು ರಾತ್ರಿ ತಿನ್ನೋದು, ಅದಕ್ಕೋಸ್ಕರ ನೋಡಿ. ಬಿಸ್ಮಿಲ್ಲಾ. ಹ್ಞೂ ಸೂಪರಾಗಿದೆ ಕಲ್ತಪ್ಪ. ಹ್ಞೂ ತುಂಬ ಟೇಸ್ಟಾಗಿದೆ ಕಲ್ತಪ್ಪ, ಭಾರಿ ಖುಷಿಯಾಗಿದೆ. ಇಬ್ಬರು ಗೆಸ್ಟ್ ಗೆಸ್ಟ್ ಸಹ ಬಂದಿದ್ದಾರೆ ರೂಮಿಗೆ, ಇಬ್ಬರು ಇಬ್ಬರು ಗೆಸ್ಟ್ ಬಂದಿದ್ದಾರೆ ತಿನ್ನಲಿಕ್ಕೆ, ಕಲ್ತಪ್ಪ ತಿನ್ನಲಿಕ್ಕೆ. ಅವ್ರ ಹತ್ರ ಕೇಳಿ ನೋಡ್ಬೇಕು ಯಾವ ಥರ ಇದೆ ಅಂತ. ಪಲ್ಲಿಗರಿ ಮತ್ತು ಕಲ್ತಪ್ಪ ಈ ಥರ ಮಾಡಿ ತಿಂದು ನೋಡಿ ಆಯಿತು ನೀವು, ಬೇರೆ ಬೇರೆ ಟೇಸ್ಟ್ ನೋಡಿ ಅಂತ ಯಾವ ಥರ ಇದೆ ಅಂತ. ಆ ಹ್ಞೂ ಚಿಕನ್ ಉಂಟಲ್ಲ, ಬಾಯ್ಲರ್ ಚಿಕನ್ ಅಲ್ಲ ಇದು, ಟೈಸನ್ ಕೋಳಿ ಇದೆಯಲ್ಲ ಆ ಥರದ್ದು, ಊರಿನ ಕೋಳಿ ಉಂಟಲ್ಲ ಆ ಥರದ್ದು. ಒಳ್ಳೆ ಗಟ್ಟಿ ಇದೆ, ಸೊ ಒಳ್ಳೆ ಸ್ವೀಟ್ ಇದೆ, ಒಳ್ಳೆ ಟೇಸ್ಟ್ ಇದೆ ಚಿಕನ್. ಹ್ಞೂ ಯಪ್ಪ ಭಾರಿ ಖುಷಿ ಆಗ್ತಾದೆ, ಭಾರಿ ಟೇಸ್ಟ್ ಉಂಟು. ಹ್ಞೂ ಓಹೋ ಹೋ ಹೋ ಆ ಹ್ಞೂ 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 ಆ ಹ್ಞೂ ಹ್ಞೂ ಓಕೆ, ಹಾಗಾದರೆ ನಾನು ತಿಂತಾನೆ ಆಯಿತಾ, ನನಗೆ ಸಾಧಿಸಲಿಕ್ಕೆ ಆಗ್ತಾ ಇಲ್ಲ. ಇನ್ನೇನಿದ್ರೆ ನಾಳೆ ನಾಳೆ ಶನಿವಾರ, ನಾಳೆ ಜಿಮ್ಮಿಗೆ ಹೋಗ್ಲಿಕ್ಕೆ ಉಂಟು, ಆವಾಗ ನಾನು ವೀಡಿಯೋ ಸ್ಟಾರ್ಟ್ ಮಾಡ್ತೇನೆ. ಓಕೆ, ಹಾಗಾದರೆ ಇವತ್ತಿನ ವೀಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರ್ಬೋದು ನಾನು ಅನಿಸ್ಕೊಳ್ತೇನೆ. ಮತ್ತೊಂದು ಹೊಚ್ಚ ಹೊಸ ವೀಡಿಯೋಲ್ಲಿ ಬರ್ತೇನೆ. ಅಲ್ಲಿ ತನಕ ಬಾಯ್.